ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ 7/7/2025 ಸೋಮವಾರ, ವಾರದ ಮೊದಲನೇ ದಿನ. ಪರಮೇಶ್ವರನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದೀವಿ. ವೀಕ್ಷಕರೇ, ನಿಮಗೆ ಗೊತ್ತಿರೋ ಪ್ರಕಾರ ನಿಮಗೆ ಏನೋ ಒಂದು ಸಮಸ್ಯೆ ಆಗ್ತಾ ಇದೆ, ಮನೆಯಲ್ಲಿ ಯಾವುದು ಏನೂ ಸರಿ ಇಲ್ಲ ಅಂದ್ರೆ ನಿಮ್ಮ ತಲೆಗೆ ಬರುವಂಥದ್ದು ಮೊದಲನೇದಾಗಿ ದೃಷ್ಟಿದೋಷ ಅಥವಾ ಮಾಟ ಮಂತ್ರ. ಹೀಗೆ ಮಾಟ ಮಂತ್ರ ಹಾಗೆ ದೃಷ್ಟಿದೋಷ ಇವೆಲ್ಲವೂ ಕೂಡ ನಿಜವಾಗಿದೆಯಾ? ಹಾಗೊಂದ್ ವೇಳೆ ಇದ್ರೆ ನಾವು ಅದರಿಂದ ಉಂಟಾಗ್ತಕ್ಕಂಥ ಸಮಸ್ಯೆಗಳು ಏನೇನು, ಜೊತೆಗೆ ಅದರಿಂದ ಸರಳವಾಗಿ ಹೊರಬರ್ತಕ್ಕಂಥದ್ದು ಹೇಗೆ? ಬಹಳಷ್ಟು ಜನ ಇದನ್ನ ನಂಬೋದಿಲ್ಲ, ಆದ್ರೆ ಅವರಿಗೆ ಅದರ ಅರಿವಾಗಿರುತ್ತೆ, ಅದರ ಅನುಭವ ಕೂಡ ಆಗಿರುತ್ತೆ. ಎಷ್ಟೋ ಜನಗಳು ಇದನ್ನ ನಂಬೋದಿಲ್ಲ ಕೂಡ ಹೌದು. ಹಾಗೆ ಯಾವಾಗ ಎಲ್ಲಿ ಈ ವಿಚಾರವನ್ನ ಚರ್ಚೆ ಮಾಡಬೇಕು, ಹೇಗೆ ಅದರಿಂದ ಸುಲಭವಾಗಿ ಹೊರಬರ್ಬೇಕು, ಹೀಗೆ ದ್ವಾದಶ ರಾಶಿಗಳ ಮೇಲೆ ದೃಷ್ಟಿದೋಷ ಅಥವಾ ಮಾಟ ಮಂತ್ರದ ಇಂದ ಆಗ್ತಕ್ಕಂಥ ಸಮಸ್ಯೆಗಳೇನು, ಅದರಿಂದ ಹೊರಬರ್ತಕ್ಕಂಥದ್ದು ಹೇಗೆ, ಅದಕ್ಕೆ ಪರಿಹಾರ ಕ್ರಮಗಳೇನು ಅಂತ ಹೇಳಿ ನಮ್ಮ ಪ್ರತಿಯೊಂದು ಸಂಚಿಕೆಯಲ್ಲೂ ಕೂಡ ತಿಳ್ಕೊಳ್ತಾ ಹೋಗೋಣ. ಹಾಗೆ ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇದ್ದಾರೆ ಸರಳ ವಾಸ್ತು ತಜ್ಞರು ಹಾಗೆ ಖ್ಯಾತ ಜ್ಯೋತಿಷಿಗಳು, ಸಂಖ್ಯಾಶಾಸ್ತ್ರಜ್ಞರು ಆದಂತಹ ಶ್ರೀ ಮಂಜುನಾಥ್ ಗುರೂಜಿಗಳು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ದಧಿಶಂಕ ತುಷಾರಾವಂ ಶೀರ್ಣೋದ್ಧಾರಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ ಮುಕುಟಭೂಷಣಂ.
ವೀಕ್ಷಕರೇ, ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ವಿ. ಮೊದಲನೇದಾಗಿ ನಮ್ಮ ಕಾರ್ಯಕ್ರಮದ ಮೊದಲನೇ ಅಂಗ ಇವತ್ತಿನ ದಿನದ ಪಂಚಾಂಗ ಹಾಗೆ ತಿಥಿಯನ್ನ ನೋಡ್ತಾ ಹೋಗೋಣ. ಗುರೂಜಿ ತಿಳಿಸ್ತೀರಾ?
ನೋಡಿ, ಇವತ್ತು ತುಂಬಾ ವಿಶೇಷ. 7 ಜುಲೈ 2025 ದ್ವಾದಶಿ ತಿಥಿ, ಶುಕ್ಲ ಪಕ್ಷ, ಅನುರಾಧ ನಕ್ಷತ್ರ ಇರುವಂಥದ್ದು, ಶನೇಶ್ವರನ ಮಹಾ ನಕ್ಷತ್ರ ಅಂತ ಹೇಳ್ತೀವಿ. ಶುಭ ಯೋಗ ಸೋಮವಾರ ಇವತ್ತು. ವಾರದ ಅನುಸಾರವಾಗಿ ಬೆಂಗಳೂರಿನ ಕಾಲಮಾನಕ್ಕೆ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ 6 ಗಂಟೆಗೆ ಸೂರ್ಯೋದಯ ಆಗುವಂಥದ್ದು, 6:49 ಸೂರ್ಯಾಸ್ತ ಆಗುವಂಥದ್ದು. ಇವತ್ತಿನ ರಾಹುಕಾಲ 7:36 9:12, ಯಮಗಂಡ ಕಾಲ 10:48 12:25, ಗುಳಿಕ ಕಾಲ 2:01 3:37. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡೋದಾದ್ರೆ 11:59 12:50ವಾಗಿರುವಂಥದ್ದು.
ಓಕೆ ಗುರೂಜಿ, ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ಸೋಮವಾರದ ದಿನದ ವಿಶೇಷತೆ.
ನೋಡಿ, ಆಷಾಢ ಸೋಮವಾರ ಪರಶಿವನಿಗೆ ತುಂಬಾ ಅತ್ಯಂತ ಪ್ರಿಯವಾದ ವಾರ. ಹೇಗೆ ನಾವು ಪ್ರದೋಷ ವ್ರತವನ್ನು ಮಾಡ್ತೀವೋ ಅದೇ ರೀತಿ ಬಿಲ್ವಾರ್ಚನೆಗೆ ಆಷಾಢ ಸೋಮವಾರಕ್ಕೆ ತುಂಬಾ ವಿಶೇಷವಾಗಿರುವಂಥದ್ದು. ಮುಂಬರುವ ಶ್ರಾವಣ ಸೋಮವಾರದಲ್ಲಿ ಹೇಗೆ ಶಿವನ ವ್ರತ ಮಾಡುವಂಥದ್ದು ಆಷಾಢದಲ್ಲೂ ಕೂಡ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಅದರಲ್ಲಿ ಶಿವನ ಸೂಕ್ತ ಹೇಳುವಂಥದ್ದು ಮತ್ತು ಕಾಲಭೈರವನ ಆರಾಧನೆ ಆಷಾಢದಲ್ಲಿ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ತೀವಿ. ಕಾಲಭೈರವನ ದೇವಸ್ಥಾನಕ್ಕೆ ಹೋದ್ರೆ ತುಂಬಾ ಒಳ್ಳೆಯದು. ಆದರೆ ಕೆಲವೊಂದು ಕಡೆ ಕಾಲಭೈರವನ ದೇವಸ್ಥಾನ ಇಲ್ಲ ಅಂದ್ರೂ ಕಾಲಭೈರವ ಸ್ತೋತ್ರ ಹೇಳೋದ್ರಿಂದನೂ ಅದರದ್ದು ಎಫೆಕ್ಟ್ ಸಿಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆಷಾಢ ಸೋಮವಾರ ತುಂಬಾ ವಿಶೇಷವಾಗಿರುವಂಥದ್ದು.
ಓಕೆ, ಇವತ್ತಿನ ದಿನದ ವಿಶೇಷತೆಯನ್ನು ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರೂಜಿ. ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ.
ಖಂಡಿತ.
ಮೊದಲನೇದಾಗಿ ಮೇಷರಾಶಿ ಗುರುಜಿ, ಇವರಿಗೆ ಇವತ್ತಿನ ಈ ದಿನ ಹೇಗಿದೆ, ದಿನ ಭವಿಷ್ಯ?
ನೋಡಿ, ರಾಶಿಯವರಿಗೆ ಇವತ್ತು ವಿಶ್ರಾಂತಿ ಒಂದು ಪ್ರಮುಖ ಅಂಗವಾಗಿರುವಂಥದ್ದು. ಇತ್ತೀಚೆಗೆ ನಿಮಗೆ ಬಹಳಷ್ಟು ಒತ್ತಡ ನೀವು ಎದುರಿಸಿರ್ತೀರಾ. ಮನೋಲ್ಲಾಸ, ಮನೋರಂಜನೆ ನಿಮಗೆ ವಿಶ್ರಾಂತಿ ಪಡೆಯಲು ಸಹಾಯ ಮಾಡುವಂಥ ಇವತ್ತಿನ ದಿನ ಶುಭ ದಿನವಾಗಿರುವಂಥದ್ದು.
ಮೇಷರಾಶಿಯವರಿಗೆ ಕೂಡ ಇವತ್ತಿನ ದಿನ ಶುಭದಾಯಕವಾದ ದಿನ ಆಗಿದೆ, ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ ಇನ್ನು ಮುಂದಿನ ರಾಶಿ ವೃಷಭ ರಾಶಿ.
ನೋಡಿ, ವೃಷಭ ರಾಶಿ, ನಿಮ್ಮಲ್ಲೇ ನೀವು ಇವತ್ತು ಒಂದು ಚುರುಕುತನವನ್ನು ಕಾಣ್ತೀರಾ. ನಿಮ್ಮ ಆರೋಗ್ಯವು ಇಂದು ನಿಮಗೆ ಸಂಪೂರ್ಣವಾಗಿ ಬೆಂಬಲಿಸುವಂಥದ್ದು. ಇವತ್ತಿನ ದಿನ ಆನಂದಮಯವಾಗಿರುತ್ತೆ.
ವೃಷಭ ರಾಶಿಯವರಿಗೆ ಇವತ್ತಿನ ದಿನ ಕೂಡ ಆನಂದಮಯವಾದ ದಿನ ಆಗಿದೆ, ಒಳ್ಳೇದಾಗ್ಲಿ. ಹಾಗೆ ಮುಂದಿನ ರಾಶಿ ಬಗ್ಗೆನೂ ಕೂಡ ನೋಡೋಣ, ಮಿಥುನ ರಾಶಿ.
ಮಿಥುನ ರಾಶಿಯವರು ಸ್ವಲ್ಪ ಇವತ್ತು ಏನೋ ಒಂದು ಹಲ್ನೋವು ಅಥವಾ ಹೊಟ್ಟೆಯ ಒಂದು ಹೊಟ್ಟೆ ಕೆಡುವಿಕೆ ಆಗುವಂಥದ್ದು ಕೆಲವು ಸಮಸ್ಯೆಗಳನ್ನ ತರಬಹುದು. ತಕ್ಷಣ ಪರಿಹಾರ ಪಡೆಯಲು ವೈದ್ಯರ ಸಲಹೆ ಪಡೆಯಿರಿ. ಆದಷ್ಟು ಊಟದಲ್ಲಿ ಮತ್ತು ತಿನ್ನುವ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇರಿ.
ಮಿಥುನ ರಾಶಿಯವರು ಕೂಡ ಇವತ್ತಿನ ದಿನ ಸ್ವಲ್ಪ ಊಟದ ವಿಚಾರದಲ್ಲಿ ನಿಮ್ಮ ಎಚ್ಚರಿಕೆ ಬಹಳ ಮುಖ್ಯ ಆಗುತ್ತೆ. ಅದರ ಕಡೆ ಕೂಡ ನೀವು ಗಮನ ಹರಿಸಿ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಕರ್ಕಾಟಕ ರಾಶಿಯವರು ನಿಮ್ಮ ಸಾಮಾನ್ಯದ ಜ್ಞಾನದ ಜೊತೆಗೆ ನಿಮ್ಮ ನಿರಂತರ ಪ್ರಯತ್ನ ಖಂಡಿತವಾಗಿಯೂ ನಿಮಗೆ ಯಶಸ್ಸು ತರುವುದರಿಂದ ಸ್ವಲ್ಪ ತಾಳ್ಮೆಯಿಂದಿರಿ. ನಿಮ್ಮ ಪೋಷಕರು ನೀಡಿದ ಬೆಂಬಲದಿಂದ ಹಣಕಾಸು ಮತ್ತು ಇತರ ಸಮಸ್ಯೆಗಳು ಇವತ್ತು ನಿಮಗೆ ನಿವಾರಣೆ ಆಗುತ್ತವೆ.
ಓಕೆ, ಕರ್ಕಾಟಕ ರಾಶಿಯ ನಂತರ ಗುರುಜಿ ಮುಂದಿನ ರಾಶಿ ಸಿಂಹ ರಾಶಿ.
ನೋಡಿ, ಸಿಂಹರಾಶಿಯವರು ನಿಮ್ಮ ಪ್ರಚಂಡ ಭೌತಿಕ ಸಾಮರ್ಥ್ಯ ಅಂಗವೈಕಲ್ಯದ ವಿರುದ್ಧ ಹೋರಾಡಲು ಸಹಾಯ ಮಾಡುವಂಥದ್ದು. ಕೇವಲ ಸಕಾರಾತ್ಮಕ ಆಲೋಚನೆಗಳಲ್ದಿರ ನಿಮಗೆ ಸಮಸ್ಯೆ ವಿರುದ್ಧ ಹೋರಾಡಲು ಇವತ್ತು ಮನೋಬಲ ನಿಮಗೆ ಸಿಗುವಂಥದ್ದು.
ಸಿಂಹ ರಾಶಿಯವರಿಗೆ ಕೂಡ ಸಮಸ್ಯೆ ವಿರುದ್ಧ ಹೋರಾಡುವಂತಹ ಒಂದು ಧೈರ್ಯ, ಮನೋಬಲ ಇವತ್ತಿನ ದಿನ ನಿಮ್ಮದಾಗುತ್ತೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ಕನ್ಯಾ ರಾಶಿ.
ನೋಡಿ, ಕನ್ಯಾ ರಾಶಿಯವರಿಗೆ ಸ್ವಲ್ಪ ಮಾನಸಿಕವಾಗಿ ಏನೋ ಒಂದು ಸ್ಥಿರತೆ ಇರೋದಿಲ್ಲ. ಆದ್ರಿಂದ ನೀವು ಹೇಗೆ ಮುಂದೆ ಹೇಗೆ ವರ್ತಿಸ್ತೀರಾ ಮತ್ತು ಏನು ಹೇಳುತ್ತೀರಾ ಅಂದ್ರ ಬಗ್ಗೆ ಸ್ವಲ್ಪ ಎಚ್ಚರದಿಂದ ಇರಿ ಅಂತ ಒಂದು ಸೂಚನೆ ಕೊಡ್ತಾ ಇರುವಂಥದ್ದು.
ಕನ್ಯಾ ರಾಶಿಯವರಿಗೆ ಒಂದು ಎಚ್ಚರಿಕೆಯ ಸೂಚನೆಯನ್ನ ಗುರೂಜಿಗಳು ಇವತ್ತಿನ ದಿನ ನೀಡ್ತಾ ಇದ್ದಾರೆ. ಇವತ್ತಿನ ದಿನ ಭವಿಷ್ಯದಲ್ಲಿ ನೀವು ಕೂಡ ತುಂಬಾ ಎಚ್ಚರಿಕೆಯನ್ನು ವಹಿಸಬೇಕಾದಂಥದ್ದು ತುಂಬಾ ಅವಶ್ಯಕತೆ ಆಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರುಜಿ ನಮಗೆ ಒಂದು ವಾಟ್ಸಪ್ ನಲ್ಲಿ ಪ್ರಶ್ನೆ ಬಂದಿತ್ತು, ತಗೊಂಡ್ಬಿಡೋಣ.
ಖಂಡಿತ.
ಸೊ ಇವರು ಹೆಸರು ತಿಳಿಸ್ತಾ ಇದ್ದಾರೆ ಗಂಗಾರಾಮ್ ಅಂತ ಹೇಳಿ ಗುರುಜಿ.
ಗಂಗಾರಾಮ್, ಓಕೆ.
ಹೌದು, ಜನ್ಮ ಸಮಯ ಬಂದು 3:40 PMಗಳಲ್ಲಿ, ಹಾಗೆ ಜನ್ಮ ದಿನಾಂಕ 12/3/83, 1983.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ ಓಕೆ
ಹಾಗೆ ಇವರು ರಾಜಸ್ಥಾನ್ ಅಂತ ಹೇಳ್ತಾ ಇದ್ದಾರೆ ಅವರ ಹುಟ್ಟಿದ ಸ್ಥಳ.
ಓಕೆ.
ಇವರು ಜ್ಯುವೆಲರಿ ಬಿಸ್ನೆಸ್ ಮಾಡ್ತಾ ಇದ್ದಾರಂತೆ ಗುರುಜಿ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ
15 ಇಯರ್ಸ್ ಇಂದ ಜ್ಯುವೆಲರಿ ಬಿಸ್ನೆಸ್ ಅಲ್ಲಿ ತೊಡ್ಕೊಂಡಿದ್ದಾರೆ.
ಓಕೆ.
ಈಗ 2 ಇಯರ್ಸ್ ಇಂದ ಅವ್ರಿಗೆ ಬಿಸ್ನೆಸ್, ಗೋಲ್ಡ್ ಬಿಸ್ನೆಸ್ ಅಲ್ಲಿ ಸ್ವಲ್ಪ ರನ್ನಿಂಗ್ ಸ್ಲೋ ಆಗ್ಬಿಟ್ಟಿದೆಯಂತೆ.
ಹ್ಞೂ
ಸೊ ಇದ್ರ ಬಗ್ಗೆ ತಿಳಿಸ್ಕೊಡಿ, ರೆಮಿಡೀಸ್ ಏನಾದರೂ ಹೇಳ್ತೀರಾ ನಮಗೆ?
ಮುಂಚೆ ತರ ನಮ್ಗೆ ಬಿಸ್ನೆಸ್ ಆಗ್ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ.
ನೋಡಿ, ಗಂಗಾರಾಮ್ ವಿಚಾರದಲ್ಲಿ ಯಾರು ಕಳಿಸಿದ್ದೀರಾ ನೋಡಿ, ಜ್ಯುವೆಲರಿ ಬಿಸ್ನೆಸ್ಗೆ ಕಾರಕವಾದ ಗ್ರಹ ಶುಕ್ರ ಮತ್ತೆ ಗುರು. ಇವ್ರ ಜಾತಕದಲ್ಲಿ ಶುಕ್ರ ಉಚ್ಚ ಸ್ಥಿತಿಯಲ್ಲಿದ್ದಾರೆ, ಗುರು ಕೂಡ ಪಂಚಮ ಸ್ಥಾನದಲ್ಲಿರೋದ್ರಿಂದ ಇವರಿಗೆ ಜ್ಯುವೆಲರಿ ಬಿಸ್ನೆಸ್ ತುಂಬಾ ಚೆನ್ನಾಗಿ ಆಗಿರುವಂಥದ್ದು. ಆದರೆ ಇವ್ರಿಗೆ ನಡೀತಾರ ದಶಾಭುಕ್ತಿ ನೋಡ್ತೀವಿ. ಇವರಿಗೆ ಗುರು ಮಹಾದಶೆ 2003ರಿಂದ 2023ರವರೆಗೂ ಗುರು ಮಹಾದಶೆ ಇತ್ತು. ಸೊ ಈಗ ಶನಿ ಮಹಾದಶೆ ನಡೀತಿದೆ. ಇವ್ರ ಜಾತಕಕ್ಕೆ ಕರ್ಕಾಟಕ ಲಗ್ನ ಆಗಿ ಶನಿ ಸಪ್ತಮ ಅಷ್ಟಮಾಧಿಪತಿಯಾಗಿ ಜಾತಕದಲ್ಲಿ ಚತುರ್ಥ ಭಾವದಲ್ಲಿ ವಕ್ರ ಶನಿ ಇರುವಂಥದ್ದು. ಸೊ ಶನೇಶ್ವರ ಒಂದು ನಿಧಾನ ಗ್ರಹ, ಅಂದ್ರೆ ಒಂದು ದಶಾ ನಡೆದಾಗ ಒಂದು ನಿಧಾನ ಫಲ ಕೊಡುವಂತ ಗ್ರಹ ಆಗಿರೋದ್ರಿಂದ ಸ್ವಲ್ಪ ನಿಧಾನತೆ ಇರುತ್ತೆ. ಅದರಲ್ಲಿ ಶನಿನಲ್ಲಿ ಬುಧ ನಡೀತಾ ಇದೆ. ಆಗಸ್ಟ್ 2025ರವರೆಗೂ ಶನಿ ಮಹಾದಶನಲ್ಲಿ ಬುಧ ಅಂತರ್ದಶೆ ನಡೆಯುತ್ತೆ. ಮುಂಬರುವ ದಶ ಶನಿ ಮಹಾದಶನಲ್ಲಿ ಶುಕ್ರ ಅಂತರ್ದಶೆ ಆಗಸ್ಟ್ ಸೆಪ್ಟೆಂಬರ್ ಇಂದ ಶುಕ್ರ ಅಂತರ್ದಶೆ ನಡೆಯೋದ್ರಿಂದ ಚೆನ್ನಾಗಾಗುತ್ತೆ ಬಿಸ್ನೆಸ್. 2 ವರ್ಷ ಯಾಕೆ ಸ್ಲೋ ಆಗಿದೆ ಅಂದ್ರೆ ಶನಿ ಮಹಾದಶೆಯಿಂದ ಸ್ವಲ್ಪ ಸ್ಲೋ ಆಗಿರೋದು, ಅದರಲ್ಲೂ ವಕ್ರ ಶನಿ ಇರೋದ್ರಿಂದ ಆಗಿರುವಂಥದ್ದು. ಸ್ವಲ್ಪ ಶನಿಗೆ ಸಂಬಂಧಪಟ್ಟಂಥದ್ದು ತಿಲಾ ಹೋಮ ಅವರ ಮನೆಯಲ್ಲಿ ಅಥವಾ ಅವರ ಮನೆ ಹತ್ರ ಇರೋ ದೇವಸ್ಥಾನದಲ್ಲಿ ಅಥವಾ ಹರಿಯ ನೀರು ಇಲ್ಲಿ ಬೆಂಗಳೂರಿಗೆ ಹತ್ರ ಇರುವಂಥ ನದಿ, ಅಂದರೆ ಒಂದು ಶ್ರೀರಂಗಪಟ್ಟಣ ಆಗಿರ್ಬೋದು, ನಂಜನಗೂಡು ಆಗಿರ್ಬೋದು, ಈ ಕ್ಷೇತ್ರಗಳಲ್ಲಿ ಒಂದು ಮಾಡಿಸುವಂಥದ್ದು, ಅಂದರೆ ತಿಲಾ ಶಾಂತಿ ಹೋಮ ಮಾಡಿಸುವಂಥದ್ದು. ಮತ್ತು ಬಲಗೈ ಉಂಗುರದ ಬೆರಳಿಗೆ ಒಂದು ರೂಬಿ ಅಂತ ಅಂದರೆ ಮಾಣಿಕ್ಯ ಅಂತ ಹೇಳ್ತೀವಿ, 3ರಿಂದ 5 ಕ್ಯಾರೆಟ್. ಯಾಕಂದರೆ ಅವ್ರ ಜ್ಯುವೆಲರಿ ಬಿಸ್ನೆಸ್ ಬೇರೆ ಅಂತಾರಲ್ವ, ಜಂಪ್ಸ್ ಅವ್ರಿಗೆ ಈಸಿ ಅವೈಲೇಬಲ್ ಇರುತ್ತೆ.
ಹೌದು ಹೌದು ಹೌದು.
ಸೊ ಆ ಥರ ಹಾಕ್ಕೊಂಡ್ರೆ ಇವರಿಗೆ ಮತ್ತೆ ಪುನಃ ಏನು ಬಿಸ್ನೆಸ್ ಮುಂಚೆ ನಡೀತಾ ಇತ್ತು ಆ ಬಿಸ್ನೆಸ್ ವಿಚಾರವಾಗಿ ಇವರಿಗೆ ಅನುಕೂಲತೆಗಳು ಹೆಚ್ಚು ಸಿಗುತ್ತೆ.
ಓಕೆ, ಸೊ ನಮ್ಗೆ ಗಂಗಾರಾಮನ್ನವರು ಕೂಡ ಪ್ರಶ್ನೆಯನ್ನ ಕಳುಹಿಸಿದ್ರು. ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಉತ್ತರವನ್ನ ನೀಡ್ತಾ ಒಂದು ಪರಿಹಾರ ಕ್ರಮವನ್ನ ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ವೀಕ್ಷಕರೇ, ನೀವು ಕೂಡ ಇದೇ ರೀತಿ ಗುರೂಜಿಗಳ ವಾಟ್ಸಪ್ ನಂಬರ್ಗೆ ಪ್ರಶ್ನೆಯನ್ನ ಕಳುಹಿಸಬಹುದು ಅಥವಾ ನೇರ ಪ್ರಸಾರದಲ್ಲಿ ನೀವು ಕಾಲ್ ಮಾಡಿ ಡೈರೆಕ್ಟ್ ಆಗಿ ಗುರೂಜಿಗಳ ಬಳಿ ಮಾತನಾಡಬಹುದು ಅಂತ ಹೇಳಿ ತಿಳಿಸ್ತಾ ಗುರೂಜಿ, ನಾವು ಕನ್ಯಾ ರಾಶಿಯವರಿಗೆ ನೋಡಿದ್ವಿ, ಮುಂದುವರ್ಸೋಣ. ಇನ್ನು ತುಲಾ ರಾಶಿ.
ನೋಡಿ, ಇವತ್ತು ನಿಮ್ಮ ಮನಸ್ಸು ಒಳ್ಳೆಯ ವಿಷಯಗಳನ್ನು ಗ್ರಹಿಸುತ್ತದೆ. ಆಪ್ತ ಸ್ನೇಹಿತನ ಸಹಾಯದಿಂದ ಕೆಲವು ವ್ಯಾಪಾರಿಗಳಿಗೆ ಇವತ್ತು ಹಣದ ಲಾಭ ಆಗುವ ನಿರೀಕ್ಷೆ ಇದೆ. ಇದರಿಂದ ನಿಮಗೆ ಆರ್ಥಿಕವಾಗಿ ತುಲಾರಾಶಿಯವರಿಗೆ ತುಂಬ ಎಕ್ಸಲೆಂಟ್ ಆಗಿರುವ ದಿನ ಅಂತ ನೋಡ್ತೀವಿ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನೋಡಿ, ವೃಶ್ಚಿಕ ರಾಶಿಯವರು ನಿಮ್ಮ ಬಗ್ಗೆ ನಿಮಗೆ ಒಳ್ಳೆಯ ಅಭಿಪ್ರಾಯ ಬರಲು ಕೆಲವು ಕೆಲಸಗಳನ್ನು ಮಾಡುವಂಥ ಒಂದು ಅದ್ಭುತ ದಿನ, ವಿಶೇಷ ಕೆಲಸಗಳು ಮಾಡುವಂಥದ್ದು. ಅಂದರೆ ದೀರ್ಘಕಾಲದ ಸ್ವಲ್ಪ ಲಾಭಗಳಿಗೆ ಕೆಲವು ಸ್ಟಾಕು ಮತ್ತು ಮ್ಯೂಚುವಲ್ ಫಂಡ್ಗಳಲ್ಲಿ ಇವತ್ತು ಹೂಡಿಕೆ ಮಾಡಿದ್ರೆ ನಿಮಗೆ ಒಳ್ಳೆ ಲಾಭ, ಅಂದರೆ ಮುಂದುವರೆದ ದಿನದಲ್ಲಿ ಒಳ್ಳೆ ಲಾಭ ಬರುವಂಥ ಇವತ್ತು ಒಂದು ಆರ್ಥಿಕವಾಗಿ ಒಳ್ಳೆಯ ದಿನ ನಾವು ವೃಶ್ಚಿಕ ರಾಶಿಯವರಿಗೆ ನೋಡ್ತಾ ಇರ್ತೀವಿ.
ಓಕೆ, ವೃಶ್ಚಿಕ ರಾಶಿಯ ನಂತರ ಗುರೂಜಿ ಮುಂದಿನ ರಾಶಿ ಧನು ರಾಶಿಯ ಬಗ್ಗೆ ಇವತ್ತಿನ ದಿನ ಭವಿಷ್ಯ ಏನಿದೆ ನೋಡೋಣ.
ನೋಡಿ, ಧನುರಾಶಿಯವರಿಗೆ ಒತ್ತಡದ ದಿನದ ಹೊರತಾಗಿ ಕೂಡ ಇವತ್ತು ಆರೋಗ್ಯ ಪರಿಪೂರ್ಣವಾಗಿರುತ್ತೆ. ಪ್ರಾಚೀನ ವಸ್ತುಗಳು ಮತ್ತು ಆಭರಣಗಳಲ್ಲಿ ಹೂಡಿಕೆ ಮಾಡಿದ್ರೆ ಲಾಭ ಮತ್ತು ಸಮೃದ್ಧಿ ತರುವಂಥದ್ದು ದಿನ ಆಗಿರುವಂಥದ್ದು.
ಧನುರಾಶಿಯ ನಂತರ ಇನ್ನು ಮುಂದಿನ ರಾಶಿ ಮಕರ ರಾಶಿಯವರಿಗೆ ಇವತ್ತಿನ ಸೋಮವಾರದ ದಿನ ಭವಿಷ್ಯ ಏನು ಅಂತ ನೋಡೋಣ.
ನೋಡಿ, ಮಕರ ರಾಶಿಯವರಿಗೆ ಇವತ್ತು ಸ್ವಲ್ಪ ಮನೋರಂಜನೆ ಮತ್ತು ಮೋಜಿನ ದಿನ. ಎಲ್ಲದರಲ್ಲೂ ಹೂಡಿಕೆ ಮಾಡಿದರೆ ಜನರು ಇಂದು ಅವರಿಗೆ ಆರ್ಥಿಕ ಸ್ವಲ್ಪ ವಿಚಾರದಲ್ಲಿ ಏನಾದರೂ ಹೂಡಿಕೆಗೆ ನಷ್ಟ ತರುವಂಥದ್ದು, ಹೂಡಿಕೆ ಬೇಡ. ಸ್ವಲ್ಪ ಕೋಪವನ್ನು ನಿಯಂತ್ರಿಸಿ ಹಾಗೂ ಕುಟುಂಬದ ಸದಸ್ಯರ ಮನನೊಯಿಸುವುದನ್ನು ತಪ್ಪಿಸಿ, ಅದರಿಂದ ನಿಮಗೆ ದಿನ ಚೆನ್ನಾಗಿರುವಂಥದ್ದು.
ಮಕರ ರಾಶಿಯ ನಂತರ ಇನ್ನು ಮುಂದಿನ ರಾಶಿ ಕುಂಭ ರಾಶಿಯವರಿಗೆ ಇವತ್ತಿನ ಸೋಮವಾರದ ದಿನ ಭವಿಷ್ಯ ಏನ್ ಹೇಳ್ತಾರೆ ಗುರುಜಿ ನೋಡೋಣ.
ಇಂದು ನಿಮಗೆ ಧಾರ್ಮಿಕ ಆಧ್ಯಾತ್ಮಿಕ ಆಸಕ್ತಿಗಳು ಅನುಸರಿಸಲು ಇವತ್ತು ತುಂಬ ಒಳ್ಳೆಯ ದಿನ. ಪ್ರಮುಖ ಜನರು ವಿಶೇಷ ವರ್ಗ ಹೊಂದಿರ ಯಾವುದಾದಕ್ಕೂ ಒಂದು ಹಣಕಾಸು ನೀಡಲು ಸಿದ್ಧರಾಗಿರ್ತಾರೆ. ಅದರ ಹಣಕಾಸಿನ ಲಾಭ ಪಡ್ಕೊಂಡು ಮುಂದುವರಿರಿ, ನಿಮಗೆ ದಿನ ತುಂಬ ಚೆನ್ನಾಗಿರುತ್ತೆ.
ಕುಂಭ ರಾಶಿಯವರಿಗೆ ಇವತ್ತಿನ ದಿನ ಕೂಡ ತುಂಬಾ ಚೆನ್ನಾಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇನ್ನು ಕೊನೆಯ ರಾಶಿ ಮೀನ ರಾಶಿಯವರೇ ಇವತ್ತಿನ ದಿನ ಭವಿಷ್ಯ ನೋಡೋಣ.
ಮೀನರಾಶಿಯವರ ಇವತ್ತಿನ ದಿನ ದೊಡ್ಡ ಆಸ್ತಿ ಅಂದರೆ ಸ್ವಲ್ಪ ಹಾಸ್ಯ ಪ್ರಜ್ಞೆ ಆಗಿರುವಂಥದ್ದು. ನಿಮ್ಮಲ್ಲಿ ಅನಾರೋಗ್ಯ ಗುಣಪಡಿಸಲು ಇದನ್ನು ಬಳಸಿ, ಅಂದರೆ ನಿಮಗೇನೋ ಮಾನಸಿಕ ಖಿನ್ನತೆ ಇದ್ದರೆ ಆ ಒಂದು ಹಾಸ್ಯ ಪ್ರಜ್ಞೆಯಿಂದ ಒಳ್ಳೆಯದಾಗುತ್ತೆ. ಮತ್ತು ಇವತ್ತೊಂದು ಚೈತನ್ಯದಾಯಕವಾಗಿರುವಂಥ ದಿನವಾಗಿರುವಂಥದ್ದು.
ಇಲ್ಲಿಗೆ ದ್ವಾದಶ ರಾಶಿಗಳ ಫಲಾಫಲಗಳು ಹಾಗೆ ದಿನ ಭವಿಷ್ಯ ಕೂಡ ಕಂಪ್ಲೀಟ್ ಆಗಿದೆ. ವೀಕ್ಷಕರೇ, ಇವತ್ತಿನ ನಿಮ್ಮ ನಿಮ್ಮ ರಾಶಿಯ ಒಂದು ದಿನ ಭವಿಷ್ಯವನ್ನ ಕೂಡ ನೀವು ತಿಳಿದುಕೊಂಡಿದ್ದೀರಾ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರುಜಿ ನಮಗೆ ವಾಟ್ಸಪ್ನಲ್ಲಿ ಮತ್ತೊಂದು ಪ್ರಶ್ನೆ ಬಂದಿದೆ, ಇದನ್ನ ತಗೊಂಡ್ಬಿಡೋಣ.
ಓಕೆ.
ಇವರು ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ, ಜಗನ್ ಅಂತ ಹೇಳಿ.
ಜಗನ್.
ಹೌದು, ಜಗನ್.
ಓಕೆ.
ಜನ್ಮ ಸಮಯ 3:20 AM ಗಳಲ್ಲಿ, ಜನ್ಮ ದಿನಾಂಕ 23/8/95 ಗುರುಜಿ.
ಓಕೆ.
ಇವರು ಸ್ಥಳ ತಿಳಿಸಿಲ್ಲ ಗುರುಜಿ ನಮಗೆ.
ಓಕೆ.
ಹಾಗೆ ಇವ್ರು ಕೇಳ್ತಾ ಇದ್ದಾರೆ, ಇವರು ಸಾಫ್ಟ್ವೇರ್ ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದಾರಂತೆ 5 ಇಯರ್ಸ್ ಇಂದ. ಈಗ ಏನಾಗಿದೆ ಅಂದ್ರೆ ಅವ್ರಿಗೆ ಆ ಫೀಲ್ಡಲ್ಲಿ ಯಾವುದೇ ಗ್ರೋತ್ ಕಾಣಿಸ್ತಾ ಇಲ್ಲ, ಹಾಗೆ ಪ್ರಮೋಷನ್ ಸಿಗ್ತಾ ಇಲ್ಲ. ಲಾಸ್ಟ್ 1 ಇಯರ್ ಇಂದ ಈ ತರ ಆಗ್ತಾ ಇದೆ. ಕರಿಯರ್ ಗ್ರೋತ್ ಬಗ್ಗೆ ನೆಕ್ಸ್ಟ್ ಏನಿದೆ ಅಂತ ತಿಳಿಸಿ ಅಂತ ಹೇಳ್ತಾ ಇದ್ದಾರೆ
ಓಕೆ. ಸೊ ನೋಡಿ, ಜಗನ್ ಯಾರು ಪ್ರಶ್ನೆ ಕಳಿಸಿದ್ದಾರೆ, ಇವರ ಜಾತಕದ ವಿಚಾರವಾಗಿ ಇವರು ಶನಿವಾರ ಹುಟ್ಟಿರುವಂಥದ್ದು, ಪೂರ್ವ ಫಾಲ್ಗುಣಿ ನಕ್ಷತ್ರ, ಸಿಂಹರಾಶಿ ಇವ್ರದ್ದು.
ಜಗನ್. ಹ್ಮ್
ಸೊ ಇದರ ವಿಚಾರದಲ್ಲಿ ನೋಡಿದ್ರೆ ಚಂದ್ರ ಮಹಾದಶೆ ನಡೀತಿದೆ, ಚಂದ್ರನಲ್ಲಿ ಗುರು ಅಂತರ್ದಶೆ ನಡೀತಾ ಇದೆ. ಚಂದ್ರ ಮಹಾದಶೆ 2021ರಿಂದ ಇರೋದ್ರಿಂದ ಸ್ವಲ್ಪ ಚಂದ್ರ ಇವರಿಗೆ ಜಾತಕದಲ್ಲಿ ತೃತೀಯ ಭಾವ. ತೃತೀಯ ಅಂತಂದ್ರೆ ಏನಾಗುತ್ತೆ, ಅವರು ಒಂದು ಸ್ವಪ್ರಯತ್ನ ಜಾಸ್ತಿ ಮತ್ತು ಧೈರ್ಯ, ಸಾಹಸ, ಪರಾಕ್ರಮ, ಎಷ್ಟೇ ಒಂದು ಎಫರ್ಟ್ ಹಾಕಿದ್ರು ಕೂಡ ನಿಧಾನ ಕೆಲಸ ಅಂತ ಹೇಳ್ತೀವಿ. ಅದಕ್ಕೆ ಅವರಿಗೆ ಸ್ವಲ್ಪ ಗ್ರೋತ್ ಕಮ್ಮಿ ಇದೆ ಚಂದ್ರ ಮಹಾದಶೆಯಲ್ಲಿ. ಅದರಲ್ಲಿ ಅಂತರ್ದಶೆ ಬಂದು ನೆಕ್ಸ್ಟ್ ಶನಿ ಅಂತರ್ದಶೆ ಬರುತ್ತೆ.
ಹ್ಮ್ ಹ್ಮ್
ಶನೇಶ್ವರರು ಈ ಗ್ರಹಕ್ಕೆ ಅಂದರೆ ಮಿಥುನ ಲಗ್ನಕ್ಕೆ ಶನೇಶ್ವರರು ಒಂದು ಯೋಗಕಾರಕ ಭಾಗ್ಯಾಧಿಪತಿ ಆಗಿರೋದ್ರಿಂದ ನೆಕ್ಸ್ಟ್ ಇಯರ್ ಜನವರಿ ನಂತರ ಇವರಿಗೆ ಅನುಕೂಲ ಆಗುತ್ತೆ. ಬಟ್ ಶನಿ ಬಂದು ಮೇಷರಾಶಿಯಲ್ಲಿ ಇರೋದ್ರಿಂದ ಸ್ವಲ್ಪ ಏನಾದ್ರು ಫೀಲ್ಡ್ ಚೇಂಜ್ ಮಾಡಬೇಕು.
ಹ್ಮ್
ಸಾಫ್ಟ್ವೇರ್ ಬಿಟ್ಟು ಬೇರೆ ಸಡನ್ ಆಗಿ ಬೇರೆ ಎಲ್ಲ ಚೇಂಜ್ ಮಾಡಿ ಅಂತ ನಾನು ಸೂಚಿಸಲ್ಲ.
ಹ್ಮ್
ಕೆಲವೊಂದು ವಿಚಾರದಲ್ಲಿ ಅದರಲ್ಲೇ ಸ್ವಲ್ಪ ಮ್ಯಾನೇಜ್ಮೆಂಟ್ ಆಗಿರ್ಬೋದು, HR ಆಗಿರ್ಬೋದು, ಅದು ಸಬ್ ಡಿವಿಷನ್ಸ್ ಏನಾದರೂ ಚೇಂಜ್ ಮಾಡಿಕೊಂಡ್ರೆ ಇವರಿಗೆ ತುಂಬ ಒಳ್ಳೆ ಗ್ರೋತ್ ಕಾಣಿಸುತ್ತೆ ಬರುವಂಥ ಜನವರಿ 2026ರಿಂದ.
ಹ್ಮ್
ಚಂದ್ರ ಮಹಾದಶೆ ನಡೀತಾ ಇರೋದ್ರಿಂದ ಆದಷ್ಟು ಸೋಮನಾಥ ದೇವಸ್ಥಾನ, ಕುಂಭಕೋಣಂನಲ್ಲಿ ಹತ್ರ ಇರುವಂಥ ನವಗ್ರಹದಲ್ಲಿ ಸೋಮನಾಥ ದೇವಸ್ಥಾನ ಅಥವಾ ಚಂದ್ರನಾಥ ದೇವಸ್ಥಾನ ಅಂತ ಬರುತ್ತೆ.
ಹ್ಮ್
ಅಲ್ಲಿ ಸಂಕಲ್ಪ ಮಾಡಿಕೊಂಡು ಆ ಕ್ಷೇತ್ರಕ್ಕೆ ಭೇಟಿ ನೀಡಿ ಎಲ್ಲಾದರೂ ಮನೆಗೆ ಹತ್ತಿರ ಇರುವ ದೇವಸ್ಥಾನದಲ್ಲಿ ಇವರ ಒಂದು ಹುಟ್ಟಿದ ದಿನ ಅಂದರೆ ಹುಟ್ಟಿದ ಹಬ್ಬಕ್ಕೆ ಅಥವಾ ಒಂದು ಮದುವೆ ವಾರ್ಷಿಕೋತ್ಸವಕ್ಕೆ ಅನ್ನದಾನ ಸೇವೆ ಮಾಡಿದ್ರೆ ಇವರ ಕರಿಯರಲ್ಲಿ ಗ್ರೋತ್ ಸಿಗುವಂಥದ್ದು ಕಾಣಿಸುತ್ತೆ.
ಹ್ಮ್ ಜಗನ್ ಅವರು ಕೂಡ ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರು. ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಉತ್ತರವನ್ನ ನೀಡಿದ್ದಾರೆ. ಆದಷ್ಟು ಬೇಗ ಅದನ್ನ ಪರಿಹಾರ ತಂತ್ರಗಳನ್ನ ತಿಳಿಸಿದ್ದಾರಲ್ಲ, ಅದನ್ನ ಮಾಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ವೀಕ್ಷಕರೇ, ನಾನು ಮುಂಚೆನೆ ತಿಳಿಸಿದ ಹಾಗೆ ಮಾಟ ಮಂತ್ರ ಅಥವಾ ದೃಷ್ಟಿ ದೋಷ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಇರ್ತಕ್ಕಂತ ಎಲ್ಲಾ ಗೊಂದಲಗಳು ಏನಿದೆ ಆ ಎಲ್ಲಾ ಗೊಂದಲಗಳಿಗೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಗುರೂಜಿಗಳು ಉತ್ತರವನ್ನ ನೀಡ್ತಾ ಹೋಗ್ತಾರೆ. ಗುರೂಜಿ, ಈ ಮಾಟ ಮಂತ್ರ ಅಥವಾ ದೃಷ್ಟಿ ದೋಷ ಅನ್ನುವಂಥದ್ದು ಇದು ನಿಜವಾಗಿಯೂ ಇದೆಯಾ? ಏಕೆಂದ್ರೆ ಇದನ್ನ ಕೆಲವರು ನಂಬ್ತಾರೆ, ಇನ್ನು ಕೆಲವರು ನಂಬಲ್ಲ, ಇನ್ನು ಕೆಲವರಿಗೆ ಅದು ಅನುಭವಕ್ಕೆ ಬಂದಿರುತ್ತೆ, ಅರಿವಿಗೆ ಬಂದಿರುತ್ತೆ. ಜೊತೆಗೆ ಎಲ್ಲಿ ಈ ವಿಚಾರವನ್ನ ಮಾತಾಡ್ಬೇಕು, ಹಾಗೆ ಎಲ್ಲಿ ಮಾತಾಡ್ಬಾರ್ದು, ಹೀಗೆ ಏನೋ ಒಂದಷ್ಟು ಗೊಂದಲಗಳು ಈ ವಿಚಾರದ ಬಗ್ಗೆ ಇರುತ್ತೆ. ಇನ್ನು ಕೆಲವರು ಹೇಳ್ಕೊಳ್ಳೋದೇ ಇಲ್ಲ. ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡೋದಾದ್ರೆ ಇದ್ರ ಬಗ್ಗೆ ಏನೇನು ನಾವು ತಿಳ್ಕೊಬಹುದು ಅಂತ ಹೇಳಿ ತಿಳಿಸಿ ಗುರುಜಿ.
ನೋಡಿ, ಇದು ತುಂಬಾ ತಾವು ಕೇಳ್ದಂಗೆ ಇದರಲ್ಲಿ ತುಂಬಾ ವಿಶೇಷವಾದಂಥ ವಿಚಾರ ಏನಂದ್ರೆ ಇದು ಸ್ವಲ್ಪ ಸೂಕ್ಷ್ಮವಾದ ವಿಚಾರ ಕೂಡ.
ಹ್ಮ್
ಯಾಕಂದ್ರೆ ಕೆಲವೊಂದು ನಮ್ಮ ಮಾತಿನ ನಿರ್ಧಾರ ಅಲ್ದಿರ ಅವರವರ ಅನುಭವಕ್ಕೆ ನಿರ್ಧಾರವಾಗಿರುವಂಥ ವಿಚಾರ.
ಹ್ಮ್ ಹ್ಮ್
ಸೊ ಇಲ್ಲಿ ನಾವು ನೋಡೋದಾದ್ರೆ ಬಹಳಷ್ಟು ಜನ ತಾವು ಪ್ರಶ್ನೆ ಕೇಳಿದಾಗೆ ಇದನ್ನ ನಂಬೋದಿಲ್ಲ.
ಹ್ಮ್
ಸೊ ಏನಂದ್ರೆ ಅವರವರ ಅನುಭವಕ್ಕೆ ಬಂದಾಗ ಅವರು ಬೇಗ ನಂಬ್ತಾರೆ ಅನ್ನೋದು ನಮ್ಮ ಒಂದು ಸಿಂಪಲ್ ಅಭಿಪ್ರಾಯ ಇದರ ಪ್ರಕಾರದಲ್ಲಿ.
ಹೌದು.
ನೋಡಿ, ದೃಷ್ಟಿ ಅಂದ್ರೆ ಜನಗಳ ದೃಷ್ಟಿ ಆಗಿರ್ಬೋದು, ಮತ್ತೆ ಜನಗಳ ದೃಷ್ಟಿ ಅಲ್ದಿರೋದು ಕೂಡ ಕೆಲವೊಂದು ಹಲವಾರು ಬೇರೆ ಬೇರೆ ದೃಷ್ಟಿಗಳು ಕೂಡ ಬರುತ್ತೆ.
ಹ್ಮ್ ಹ್ಮ್
ಅದು ದೇವತಾ ದೃಷ್ಟಿ ಆಗಿರ್ಬೋದು, ಅಥವಾ ಪಿಶಾಚ ದೃಷ್ಟಿ ಆಗಿರ್ಬೋದು, ಮತ್ತೆ ಪ್ರೇತ ದೃಷ್ಟಿ ಆಗಿರ್ಬೋದು.
ಹ್ಮ್ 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 ಹ್ಮ್
ಈ ತರ ದೃಷ್ಟಿಗಳಲ್ಲಿ ಹಲವಾರು ಕೆಟ್ಟ ಕೆಟ್ಟ ದೃಷ್ಟಿಗಳು ಕೂಡ ಇರುತ್ತೆ.
ಹ್ಮ್ ಹ್ಮ್
ಅಂದ್ರೆ ಒಳ್ಳೆ ದೃಷ್ಟಿ ಆಗಿರ್ಬೋದು, ಕೆಟ್ಟ ದೃಷ್ಟಿ ಕೂಡ ಆಗಿರ್ಬೋದು.
ಓಕೆ. ಕೆಟ್ಟ ದೃಶ್ಯ. ಹ್ಮ್ ಹ್ಮ್
ಸೊ ಇದರಲ್ಲಿ ನೋಡಿ, ನಾವು ಇದರ ವಿಚಾರವಾಗಿ ನೋಡಿದ್ರೆ ನಾವು ರಾಶಿಯನ್ನು ವಿಚಾರ ಪ್ರತಿಯೊಂದು ರಾಶಿಯ ಪ್ರತ್ಯೇಕ ವಿಚಾರವಾಗಿ ನೋಡಬೇಕು. ಅಂದ್ರೆ ಯಾಕಂದ್ರೆ ಕೆಲವೊಂದು ರಾಶಿಯವರು ಕೆಲವೊಂದು ರೀತಿಯಲ್ಲಿ ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ.
ಹ್ಮ್
ಸೊ ಕೆಲವೊಬ್ರು ಮಾನಸಿಕ ಸ್ಥಿರತೆ ತುಂಬಾ ಗಟ್ಟಿಯಾಗಿರುತ್ತೆ. ಉದಾಹರಣೆಗೆ ಕರ್ಕಾಟಕ ರಾಶಿಯವರಾಗಿರ್ಬೋದು, ಅಥವಾ ತುಲಾ ರಾಶಿಯವರಾಗಿರ್ಬೋದು, ಅಥವಾ ಮೇಷ ರಾಶಿಯವರಾಗಿರ್ಬೋದು.
ಹ್ಮ್ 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 ಹ್ಮ್
ಇವರು ಮೂಲತಃ ಚಂದ್ರ ತುಂಬಾ ಸ್ಥಿರವಾಗಿರುವಂಥದ್ದು.
ಓಕೆ.
ಅಗ್ನಿತತ್ವದಲ್ಲಿ ಯಾರಿಗೆ ಚಂದ್ರ ಇರ್ತಾರೋ ಅವ್ರು ತುಂಬಾ ಒಳ್ಳೆ ಗಟ್ಟಿಯಾಗಿರುವಂಥ ವಿಚಾರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವರು ಸ್ವಲ್ಪ ಜಲತತ್ವ ರಾಶಿಗಳು, ಉದಾಹರಣೆಗೆ ಕರ್ಕಾಟಕ ರಾಶಿ ಆಗಿರ್ಬೋದು, ವೃಶ್ಚಿಕ ರಾಶಿ ಆಗಿರ್ಬೋದು, ಮತ್ತೆ ಮೀನ ರಾಶಿ ಆಗಿರ್ಬೋದು.
ಓಕೆ.
ಸೊ ಈ ವಿಚಾರದಲ್ಲಿ ಕೆಲವೊಬ್ರು ಏನಾಗುತ್ತೆ ಅಂತಂದ್ರೆ ಇವರಿಗೆ ಸ್ವಲ್ಪ ಸ್ಥಿರತೆ ಕಮ್ಮಿ.
ಹ್ಮ್
ಹಾಗಾಗಿ ಈ ಒಂದು ವಿಚಾರದಲ್ಲಿ ಇವರು ಸ್ವಲ್ಪ ಇದರಲ್ಲೇ ಒಂದು ಮಗ್ನರಾಗಿರ್ತಾರೆ. ಏನಾದ್ರೂ ಒಂದು ಕೈ ಘಟನೆಗಳು ಅವರ ಜೀವನದಲ್ಲಿ ನಡೆದ್ರೆ, ಅಥವಾ ಅವರಿಗೆ ಅನುಭವಕ್ಕೆ ಬಂದ್ರೆ, ಅಥವಾ ಅವ್ರ ಮನಸ್ಸಲ್ಲೇ ಸ್ವಲ್ಪ ಅದನ್ನೇ ತಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅವರ ಮನಸ್ಸಿನ ತೊಳಲಾಟ ಬೇಗ ಹಂಚ್ಕೊಳ್ಳೋದಿಲ್ಲ.
ಓಕೆ.
ಸೊ ಆ ವಿಚಾರದಲ್ಲಿ ಮೀನರಾಶಿಯವರಿಗೆ ಸ್ವಲ್ಪ ಹೆಚ್ಚಾಗಿ ಇದರ ಪ್ರಭಾವ ಇದೆ ಅಂತ ನಾವು ನೋಡ್ತಾ ಬರ್ತೀವಿ.
ಓಕೆ. ಅಂದ್ರೆ ಮಾಟ ಮಂತ್ರ ಅಥವಾ ದೃಷ್ಟಿದೋಷ ವಿಚಾರ ಅಂತ ಹೇಳಿ ತಗೊಂಡಾಗ ನಾವು ದ್ವಾದಶ ರಾಶಿಗಳ ಮೇಲೆ ಅದು ಹೇಗೆ ಪ್ರಭಾವ ಬೀರುತ್ತೆ, ಏನೇನ್ ಸಮಸ್ಯೆಗಳು ಉಂಟಾಗುತ್ತೆ ಅಂತ ಹೇಳಿ ನೋಡ್ತಾ ಹೋಗ್ತಾ ಇದೀವಿ. ಅದರಲ್ಲೂ ಕೂಡ ಮೀನ ರಾಶಿಯಿಂದ ನಾವು ಹೋಗ್ತಾ ಇದೀವಿ. ಮೀನ ರಾಶಿಯವರಿಗೆ ಈ ದೃಷ್ಟಿದೋಷ ವಿಚಾರದಲ್ಲಿ ಹೇಗಿರುತ್ತೆ ಅಂತ ಹೇಳಿ ಗುರೂಜಿಗಳು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಮುಂದುವರೆದು ಗುರೂಜಿ, ಇದು ಈ ದೃಷ್ಟಿದೋಷದ ವಿಚಾರವಾಗಿ ಸಾಮಾನ್ಯವಾಗಿ ಮೀನರಾಶಿಯವರು ಏನೆಲ್ಲಾ ತೊಂದರೆಗಳನ್ನ ಅನುಭವಿಸ್ತಾರೆ, ಏನ್ ತೊಂದರೆಗಳು ಆಗಬಹುದು ಅವ್ರಿಗೆ, ಅದು ಅವರ ಗಮನಕ್ಕೆ ಹೇಗ್ ಬರುತ್ತೆ ಅಂತ ಹೇಳಿ ಗುರೂಜಿ.
ನೋಡಿ, ನಾವು ಮೊದಲೇದಾಗಿ ಮೀನರಾಶಿಯವರ ವಿಚಾರವಾಗಿ ಯಾಕೆ ತಗೊಂಡ್ವಿ ಅಂತಂದ್ರೆ ಇದು ಕೊನೆಯ ರಾಶಿ ಅಂತ. ಈಗ ನಾವು ದ್ವಾದಶ ರಾಶಿಗಳು ಪ್ರಾರಂಭ ಮಾಡಿದಾಗಲೇ ಮೇಷದಿಂದ ಬಂದು ಮೀನ ಕೊನೆಯಲ್ಲಿ ಉಳ್ಕೊಂತಾರೆ.
ಹೌದು ಹೌದು.
ಉದಾಹರಣೆಗೆ ನಮ್ಮ ಜುಲೈಯಲ್ಲೂ ಕೂಡ ನಮ್ಮ ಕೆಲವೊಂದು ಚಾನಲ್ ಕಮೆಂಟ್ಸ್ ಬಂದಿದ್ದು ಮೀನ ರಾಶಿಯವರೆಗೂ ಕಾಯ್ಬೇಕಂದ್ರೆ 12 ದಿನ ಕಾಯ್ಬೇಕು ಅಂತ, ಒಂದೊಂದು ದಿನ ಒಂದು ಎಪಿಸೋಡ್ ಬಂದ್ರು ಕೂಡ.
ಹ್ಮ್ ಹ್ಮ್ ಹೌದು.
ಆದ್ರೆ ನಮ್ಮ ವಿಚಾರದಲ್ಲಿ ನೋಡೋದಾದ್ರೆ ಮೀನರಾಶಿಯವರು ನಾವು ಯಾಕೆ ಚರ್ಚಾ ವಿಚಾರವಾಗಿ ಶುರು ಮಾಡಿದೀವಿ ಅಂದ್ರೆ ಅದು ಒಂದು ಭಾಗ ಆದ್ರೂ ಕೂಡ, ಅಂದ್ರೆ ನಾವು ಕೊನೆಯ ರಾಶಿ ಅಲ್ದಿರೋ ಒಂದು ಭಾಗ ನಾನು ಆವಾಗಲೇ ತಿಳಿಸ್ದೆ, ಇವರು ಸ್ವಲ್ಪ ಸೆನ್ಸಿಟಿವ್ನೆಸ್ ಜಾಸ್ತಿ ಇರುತ್ತೆ ಅಂತ.
ಹ್ಮ್ ಹ್ಮ್ ಹೌದು.
ನೋಡಿ, ಮೀನರಾಶಿಯವರ ಮಾಟ ಮಂತ್ರಗಳ ವಿಚಾರವಾಗಿ ನೋಡೋದಾದ್ರೆ ಇವ್ರ ಮೇಲೆ ಪ್ರಯೋಗಗಳಾಗಿರ್ಬೋದು ಮತ್ತೆ ಇವರ ಅನುಭವ ಆಗಿರ್ಬೋದು, ಹೇಗೆ ಈಗ ಸುಲಭವಾಗಿ ವಾಸಿ ಮಾಡ್ಕೊಳ್ಳೋದಂತ ನೋಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್
ಸೊ ಆ ವಿಚಾರದಲ್ಲಿ ನೋಡೋದಾದ್ರೆ ಇದ್ರದ್ದು ಮೊದಲೇದಾಗಿ ಹೇಗೆ ಕಂಡಿಡ್ಕೋಬೇಕು ಈ ಮಾಟ ಮಂತ್ರ ಆಗಿದೆನೋ ಇಲ್ವೋ ಅಂತ, ಅಂದ್ರೆ ಜನರಲ್ ಚರ್ಚೆ ಅಂತ ಹೇಳ್ತೀವಿ. ಯಾಕಂದ್ರೆ ಉದಾಹರಣೆಗೆ ನಮ್ಗೆ ಗೊತ್ತಾಗಲ್ಲ ಸಾರ್ವಜನಿಕವಾಗಿ ಇದೇ ಮಾಟ ಮಂತ್ರ ಹೇಗೆ ಅಂತ.
ಹ್ಮ್ ಹ್ಮ್
ನಮ್ಮ ವೀಕ್ಷಕರು ಯಾರು ನೋಡ್ತಾ ಇದ್ದಾರೆ ಅವ್ರಿಗೆ ಒಂದು ಸುಮಾರು ಒಂದು 5-6 ವರ್ಷದ್ದು ಒಂದು ಹಿಸ್ಟ್ರಿ ತಗೊಳ್ಳಿ.
ಹ್ಮ್
ಅಂದ್ರೆ ಉದಾಹರಣೆಗೆ ಈಗ 2025ರಲ್ಲಿ ಇದೀವಿ ಅಂದ್ರೆ ಒಂದು 2019ರಿಂದನೇ ನೀವು ಒಂದು ಗ್ರಾಫ್ನ ಮಾಡ್ಕೊಳ್ಳಿ.
ಓಕೆ. ಹ್ಮ್
ಅಂದ್ರೆ ನಿಮ್ಮ ಜೀವನದಲ್ಲಿ 2019ರಿಂದ ಏನು ಏಳಿಗೆಗಳಾಗಿದೆ, ಏನು ಏಳು ಬೀಳುಗಳಾಗಿದೆ, ಅಂದ್ರೆ ನೀವು ಎಷ್ಟು ಕಷ್ಟ ಪಡ್ತಾ ಇದ್ದೀರಾ ಅದರ ವಿಚಾರವಾಗಿ ಕೆಲವೊಂದು 5-6 ವರ್ಷಗಳ ಜೀವನದಲ್ಲಿ ಏಳು ಬೀಳನ್ನ ತಗೊಳ್ಳಿ.
ಓಕೆ. ಹ್ಮ್ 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 ಹ್ಮ್
ನಿಮ್ಗೆ ಏಳಿಗೆ ಅಂದ್ರೆ ಏನೇನು, ತುಂಬಾ ಒಳ್ಳೆ ಒಂದು ಮನೆ ತಗೊಂಡಿರ್ಬೋದು, ಒಂದು ವೆಹಿಕಲ್ ತಗೊಂಡಿರ್ಬೋದು, ಈ ರೀತಿ ಒಂದು ಆಗಿರ್ಬೋದು.
ಹ್ಮ್
ಅದಲ್ದಿರ ಮೀನರಾಶಿಯವರಿಗೆ ಸ್ವಲ್ಪ ಈಗ ಪ್ರೆಸೆಂಟ್ ಆಗಿ ಸಾಡೆ ಸಾತಿ ಬೇರೆ ನಡೀತಾ ಇದೆ, ಅದನ್ನ ನೀವು ಇದು ಮಾಡಬೇಡಿ.
ಸ್ಟಾರ್ಟ್ ಆಗಿದೆ. ಹೌದು.
ಅದು ಕೆಲವೊಂದ್ ಕಡೆ ವಾಡಿಕೆ ಇದೆ ಅಲ್ವಾ, ಎಲ್ಲಾ ಕಷ್ಟ ನಷ್ಟಗಳಿಗೂ ಶನೇಶ್ವರನೇ ಕಾರಣ ಅಂತ.
ಕಾರಣ.
ಸೊ ಅದನ್ನ ಬಿಟ್ಬಿಟ್ರು ಕೂಡ ತುಂಬಾ ಸಿಂಪಲ್ ಆಗಿ ನಾವು ಒಂದು ನಮ್ಮ ಜ್ಯೋತಿಷ್ ಶಾಸ್ತ್ರದ ಪ್ರಕಾರದಲ್ಲಿ ಆರೂಢ ಲಗ್ನ ಅಂತ ತಗೊಂತೀವಿ.
ಹ್ಮ್
ಮತ್ತೆ ಮೀನರಾಶಿಯವರಿಗೆ ಷಷ್ಠಾಧಿಪತಿ ಸೂರ್ಯ ಕೂಡ ಆಗಿರೋದ್ರಿಂದ ಸೂರ್ಯ, ಗುರು, ಬುಧ ಈ ಮೂರು ಗ್ರಹಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್ ಓಕೆ.
ಸಾರ್ವಜನಿಕರು ಏನ್ ತಿಳ್ಕೊಬೇಕು ಇವತ್ತು ಯಾರು ಕಾರ್ಯಕ್ರಮ ನೋಡ್ತಾ ಇದ್ದೀರಾ ಮೀನರಾಶಿಯವರಿಗೆ, ನೀವು ಎಷ್ಟೇ ಕಷ್ಟಪಟ್ಟರು ನಿಮ್ಮ ಮೇಲಕ್ಕೆ ಬರ್ತಾ ಇಲ್ಲ, ಎಲ್ಲಾ ಕೆಲಸದ ಕಡೆನೂ ಕಾಲೆಳೀತಾ ಇದೆ, ಅಂದ್ರೆ ಇನ್ನೇನು ಕೈಗೆ ಬರುತ್ತಿತ್ತು ಬಾಯಿಗೆ ಬರ್ತಾ ಇಲ್ಲ, ಆಮೇಲೆ ಎಲ್ಲಾ ಕಡೆಯಿಂದನೂ ರಿಜೆಕ್ಷನ್ ಆಗ್ತಿದೆ ವರ್ಕಲ್ಲಿ, ವ್ಯಾಪಾರದಲ್ಲಿ ನಿಮ್ಗೆ ಏಳಿಗೆ ಆಗ್ತಾ ಇಲ್ಲ, ಮತ್ತೆ ನಿಮ್ಮ ಸಂಬಂಧಿಕರ ವಿಚಾರದಲ್ಲಿ ಅವರ ಅಸೂಯೆ ಜಾಸ್ತಿ ಆಯ್ತು ಅಂದ್ರೆ ಅಸೂಯೆ ಅನ್ನೋದು ಕಣ್ಣಿಗೆ ಕಾಣಿಸಲ್ಲ, ಅಗೋಚರವಾಗಿರುವಂಥದ್ದು.
ಹ್ಮ್ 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 ಹೌದು. ಹ್ಮ್ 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 ಹೌದು. ಹ್ಮ್ ಹ್ಮ್
ಸೊ ಆ ವಿಚಾರದಲ್ಲಿ ಜಾಸ್ತಿ ಆಯ್ತು ಅಂದ್ರೆ ನಿಮ್ಗೆ ಕೆಲಸಗಳ ನಿಧಾನ ಆಗ್ತಿದ್ರೆ, ಎಲ್ಲ ನೆಗೆಟಿವ್ ಥಿಂಗ್ಸ್ ಲೈಫಲ್ಲಿ ಆಗ್ತಾ ಇದ್ರೆ ಮಾಟ ಮಂತ್ರ ಆಗಿದೆ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ನಾವು ನಮ್ಮ ಜ್ಯೋತಿಷ್ ಶಾಸ್ತ್ರದಲ್ಲಿ ನಾವು ಹೇಳ್ದಂಗೆ ಆರೂಢ ಲಗ್ನದ ಪ್ರಕಾರ ಮತ್ತು ಮೂರು ಪ್ರಮುಖ ಗ್ರಹ ಸೂರ್ಯ, ಗುರು, ಬುಧ ಈ ಒಂದು ಮೂರು ಗ್ರಹಗಳ ವಿಚಾರದಲ್ಲಿ ನಾವು ಮಾಟ ಮಂತ್ರ ಇತ್ಯಾದಿ ವಿಚಾರಗಳನ್ನು ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ನಾವೇನಂತಂದ್ರೆ ಮೀನರಾಶಿಯವರಿಗೆ ಯಾವುದೇ ರೀತಿ ಅಂತಂದ್ರೆ ನಾನು ತಿಳಿಸ್ದಂಗೆ ಇಷ್ಟೆಲ್ಲ ಶ್ರಮ ಪಟ್ಟರು ಆಗ್ತಾ ಇಲ್ಲ, ಮದುವೆ ಆಗ್ತಿಲ್ಲ ಟೈಮ್ಗೆ, ಗಂಡ ಹೆಂಡರಲ್ಲಿ ಏನೋ ಒಂದು ಜಗಳ ಆಗ್ತಿರುವಂಥದ್ದು, ಎಷ್ಟೇ ಜಾತಕ ತೋರಿಸಿದ್ರು ಅವ್ರಿಗೆ ಫಲ ಸಿಗ್ತಿಲ್ಲ ಅಂದಾಗ ಮಾಟ ಮಂತ್ರ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮಕ್ಕಳ ವಿಚಾರದಲ್ಲಿ ಕೂಡ ಏಳಿಗೆ ಆಗ್ಲಿಲ್ಲ ಅಥವಾ ಅವ್ರ ಮಕ್ಕಳು ಏನೋ ಒಂದು ಕೆಟ್ಟ ಚಟಗಳಿಗೆ ವ್ಯಸನಿಗಳಾಗ್ತಿರುವಂಥದ್ದು, ಈ ರೀತಿ ಒಂದು ಆಗುವಂಥದ್ದು. ಆಮೇಲೆ ಕೆಲವೊಬ್ರು ನಮ್ಮ ಒಬ್ಬ ವಿಚಾರದಲ್ಲಿ ಮೊನ್ನೆ ನಮ್ಮ ಕಚೇರಿಗೆ ಒಬ್ರು ಕ್ಲೈಂಟ್ ಬಂದಿದ್ರು, ಅವ್ರು ಹೇಳ್ತಾ ಇದ್ರು ಗೌರ್ಮೆಂಟ್ ಜಾಬ್ ಇದೆ, ಇಬ್ರದ್ದು ಗಂಡ ಹೆಂಡತಿ ಇಬ್ರದ್ದು ಗೌರ್ಮೆಂಟ್ ಜಾಬ್ ಇದೆ, ಮತ್ತೆ ಅವ್ರ ಮಗ ವಿದೇಶಕ್ಕೆ ಇನ್ನೇನು ವೀಸಾ ತಗೊಂಡು ರೆಡಿ ಆಗಿದ್ರು, ಆದ್ರೆ ಕೊನೆ ಹಂತದಲ್ಲಿ ಅವ್ರ ವೀಸಾ ಕ್ಯಾನ್ಸಲ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಸೊ ಈ ವಿಚಾರದಲ್ಲಿ ವ್ಯಾಪಾರ ವಹಿವಾಟುಗಳಲ್ಲಿ ಕೂಡ ಸಡನ್ ಆಗಿ ಹಿಂದೇಟ್ ಹಾಕುವಂಥದ್ದು ನಾವು ನೋಡ್ತಾ ಬರ್ತೀವಿ.
ಓಕೆ ಓಕೆ.
ಸೊ ಈ ತರ ಮಾಡಿದಾಗ ಮತ್ತೆ ಕೆಲವೊಂದು ಪಿತ್ರಾರ್ಜಿತ ಆಸ್ತಿ ಒಡಂಬಡಿಕೆ ಆಗಿರುತ್ತೆ, ಅಂದ್ರೆ ಇವ್ರಿಗಿಷ್ಟು ಬರಬೇಕು ಅಂತ.
ಹ್ಮ್ ಹ್ಮ್
ಮತ್ತೆ ಕೊನೆ ಹಂತದಲ್ಲಿ ಕೋರ್ಟ್ ಕೇಸು ಆದ್ರೆ ಅದಕ್ಕೆ ಕೋರ್ಟ್ ಕೇಸು ಹತ್ತಿದ್ರೆ ಒಂದು ಮಾಟ ಮಂತ್ರ ಆಗಿದೆ ಅಂತ ಒಂದು ಅರ್ಥ ಮಾಡ್ಕೋಬೇಕು.
ಹ್ಮ್
ಇನ್ನು ಮೂಲಭೂತವಾಗಿ ಯಾವ್ದಾದ್ರು ಒಂದು ಕೆಲವೊಂದು ಘಟನೆಗಳು ಮನೆಯಲ್ಲಿ ಏನಾದರೂ ಒಂದು ಕನ್ನಡಿ ಹೊಡೆದು ಹೋದ್ರೆ, ಅಥವಾ ನಿಮ್ಮ ಮನೇಲಿ ಏನೋ ಸಾಕು ಪ್ರಾಣಿ ಸಾಕಿದ್ರಿ, ತುಂಬಾ ಚೆನ್ನಾಗಿರ್ತಿತ್ತು, ಸಡನ್ ಆಗಿ ಅದು ಸತ್ತು ಹೋಗುವಂಥದ್ದು, ಮತ್ತೆ ಮನೆಯಲ್ಲಿ ದಿಢೀರ್ ಜಗಳಗಳು ಮನಸ್ತಾಪಗಳು ಆಗ್ಬಿಡುವಂಥದ್ದು, ಮತ್ತೆ ಗಂಡ ಹೆಂಡತಿ ಸಂವಹನನೇ ಇಲ್ಲಾರ್ದೆ ಜಗಳ ಆಗ್ಬಿಡೋದು, ಮನಸ್ಸಿನ ವಿಚಾರದಲ್ಲಿ ಈ ರೀತಿ ಸಮಸ್ಯೆಗಳು ಬಂದಾಗ ಖಂಡಿತ ನಿಮ್ಗೆ ತೊಂದರೆ ಇದೆ, ಆ ಮಾಟ ಮಂತ್ರ ಆಗಿದೆ ಅಂತ ನಾವು ಅವರು ಒಂದು ಕಂಡಿಡ್ಕೋಬೇಕಾಗಿರುವಂಥದ್ದು.
ಹ್ಮ್ ಹೊರ್ಟೋಗೋದು. ಓಕೆ. ಹ್ಮ್ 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 ಓಕೆ.
ಸೊ ಅದನ್ನ ಅಷ್ಟು ಕಂಡಿಡ್ಕೊಂಡ್ರೆ ಮುಂದುವರೆದ ಭಾಗದಲ್ಲಿ ನಾವು ಏನು ಪರಿಹಾರಗಳಂತ ನಾವು ನೋಡೋಕ್ಕಾಗುತ್ತೆ.
ಹ್ಮ್
ಅಂದ್ರೆ ಫಸ್ಟ್ ಅವ್ರು ಅರ್ಥ ಮಾಡ್ಕೋಬೇಕು ಏನು ಸಮಸ್ಯೆ ಇದೆ ಅಂತ, ತದನಂತರ ಅದರ ವಿಚಾರವಾಗಿ ಪರಿಹಾರಗಳು ಕೊಡ್ಬೋದು.
ಹ್ಮ್ ಹ್ಮ್
ಯಾಕಂದ್ರೆ ತುಂಬಾ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ, ಯಾವ್ದು ಮಾಟ ಮಂತ್ರ, ಯಾವ್ದು ಸಾಡೆ ಸಾತಿ, ಯಾವ್ದು ಒಂದು ಸಪ್ರೇಟ್.
ಯಾವುದು ದೃಷ್ಟಿ.
ನಾವು ತಿಳಿಸಿದ ಹಾಗೆ ಈ ವಿಚಾರಗಳಲ್ಲಿ ಅವರಿಗೆ ತೊಂದರೆ ಇದ್ದಾಗ ಅವ್ರು ಕಂಡಿಡ್ಕೋಬೇಕು, ಅದ್ರ ತಕ್ಕ ನಾವು ಪರಿಹಾರಗಳು ಕೂಡ ಕಂಡಿಡ್ಕೋಬಹುದು.
ಓಕೆ ಗುರೂಜಿ, ಈಗ ತೊಂದರೆಗಳು ಎಷ್ಟರ ಮಟ್ಟಿಗೆ ಹೆಂಗೆ ಯಾವ್ಯಾವ್ದ್ರಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿ ತಿಳಿಸಿದ್ರಿ. ಇನ್ನು ಮೀನರಾಶಿಯ ವಿಚಾರವಾಗಿ ದೃಷ್ಟಿದೋಷ ಅಥವಾ ಮಾಟ ಮಂತ್ರದಲ್ಲಿ ಏನ್ ನೋಡ್ತಾ ಇದೀವಿ ನಾವು, ಪರಿಹಾರ ಕ್ರಮಗಳು ಯಾವ ರೀತಿಯಾಗಿರುತ್ತೆ, ಏನ್ ಪರಿಹಾರ ಕ್ರಮಗಳನ್ನ ಅವರು ಮಾಡ್ಕೊಳ್ಬಹುದು ಅಂತ ಹೇಳಿ.
ನೋಡಿ, ಪರಿಹಾರ ಕ್ರಮಗಳು ಅಂತ ಬಂದಾಗ ಹತ್ತು ಹಲವಾರು ವಿಚಾರದಲ್ಲಿ ನಾನು ಅವಾಗಲೇ ತಿಳಿಸ್ದೆ ನಿಮಗೆ. ಮಾಟ ಮಂತ್ರ ಇತ್ಯಾದಿ ಸಮಸ್ಯೆಗಳಲ್ಲಿ ಬಳಲಿಲ್ಲವರಿಗೆ ಒಂದು ಸಿಂಪಲ್ ಪರಿಹಾರ ನಮ್ಮ ಜ್ಯೋತಿಷ ಶಾಸ್ತ್ರಬದ್ಧವಾಗಿ ನೋಡುವಂಥದ್ದು. ಅದರಲ್ಲಿ ವಿಶೇಷವಾಗಿ ನೋಡಿ, ಯಾರು ಮೀನರಾಶಿಯವರು ಇರ್ತಾರೋ ಇವರು ಬುಧವಾರ ಮತ್ತು ಗುರುವಾರ ಮತ್ತು ಭಾನುವಾರ ಈ ಮೂರು ವಿಶೇಷ ವಾರಗಳಲ್ಲಿ ಇದರ ಒಂದು ವಿಚಾರ ಪ್ರಾರಂಭ ಮಾಡ್ಕೋಬಹುದು ಪರಿಹಾರ ಭಾಗವಾಗಿ.
ಓಕೆ.
ಸೊ ಈ ವಾರಗಳಲ್ಲಿ ವಿಶೇಷ ಸೋಮವಾರ ಮತ್ತೆ ಬುಧವಾರ, ಗುರುವಾರ ಈ ವಿಚಾರದಲ್ಲಿ ಭಾನುವಾರ ಕೂಡ ಮಾಡುವಂಥದ್ದು.
ಬುಧವಾರ, ಗುರುವಾರ, ಭಾನುವಾರ. ಹ್ಮ್
ಅವರು ಒಂದು ಕಚೇರಿಯಲ್ಲಿ ಒಂದು ವ್ಯಾಪಾರಸ್ಥರಾಗಿದ್ದರೆ ಅವರು ಒಂದು ಕಚೇರಿಯಿಂದ ಮುಗಿಸ್ಕೊಂಡು ಬಂದು ಸಂಜೆ ಗೋಧೂಳಿ ಸಮಯದಲ್ಲಿ ಒಂದು 5:30ರಿಂದ 6:30 ಅನ್ಕೊಳ್ಳಿ, ಬಂದು ಕೈಕಾಲು ಮುಖ ತೊಳೆದು ದೇವರ ಮನೆಗೆ ಅವ್ರಿಗೊಂದು ದೀಪ ಅಂಟಿಸ್ಬಿಟ್ಟು ದೇವರ ಮನೆಗೆ ಎಂಟ್ರಿ ಆಗುವಂಥದ್ದು.
ಹ್ಮ್
ಅದರ ನಂತರ ಒಂದು ನಾರ್ಮಲ್ ಆಗಿ ಅವ್ರು ಪೂಜೆ ಮಾಡಿದ್ರೆ ಒಂದು ದೀಪ ಅಂಟಿಸ್ಬೋದು. ವಿಶೇಷವಾಗಿ ಒಂದು ಬೆಳ್ಳಿ ತಟ್ಟೆ ಅಥವಾ ಅವ್ರ ಮನೆಯಲ್ಲಿ ಏನಾದರೂ ಒಂದು ಸ್ಟೀಲಿನ ತಟ್ಟೆ ತಗೊಂಡು 9 ಮಣ್ಣಿನ ಹಣತೆಗಳನ್ನು ಜೋಡಿಸ್ಬೇಕು.
ಓಕೆ.
ನಾರ್ಮಲ್ ಆಗಿ ಒಂದೇ ಕಡೆ ಜೋಡಿಸುವಂಥದ್ದು ಮತ್ತು ಆ ಹಣತೆಗಳಲ್ಲೂ ಕಡ್ಡಾಯವಾಗಿ ಸಾಸಿವೆ ಎಣ್ಣೆ ಹಾಕುವಂಥದ್ದು.
ಹ್ಮ್ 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 ಹ್ಮ್
ಸೊ ಅದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ.
ಓಕೆ. ಹ್ಮ್ ಹ್ಮ್
ಅಂದರೆ ಮಸ್ಟರ್ಡ್ ಆಯಿಲ್ ಅಂತ ತಗೊಂತೀವಿ. ಯಾಕಂದ್ರೆ ಮಸ್ಟರ್ಡ್ ಆಯಿಲಲ್ಲಿ ಸಾಸಿವೆ ಎಣ್ಣೆಯಲ್ಲಿ ಏನಿದೆ ಅಂದರೆ ಎಲ್ಲ ನೆಗೆಟಿವ್, ನಮ್ಮ ದೇಹದ ನೆಗೆಟಿವ್ ಹೀರ್ಕೊಳ್ಳೋಂಥ ಶಕ್ತಿನೂ ಇದೆ.
ಹ್ಮ್
ಮತ್ತೆ ಮಾಟ ಮಂತ್ರ, ಕಣ್ಣು ದೃಷ್ಟಿ, ದೃಷ್ಟಿದೋಷ ಎಲ್ಲ ಹೀರ್ಕೊಳ್ಳುವಂತ ಶಕ್ತಿ ತುಂಬಾ ಅದ್ಭುತವಾಗಿರುವಂತದ್ದು.
ಹ್ಮ್ ಹ್ಮ್
ಸೊ ಆ ದೀಪವನ್ನು ಸಾಸಿವೆ ಎಣ್ಣೆಯಲ್ಲಿ ಆ ದೀಪವನ್ನು ಹಚ್ಚುವಂಥದ್ದು, ಆ ದೀಪದಲ್ಲಿ ನವದುರ್ಗೆಯರ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ಅಂದ್ರೆ 9 ಹಣತೆ ಏನಿರುತ್ತೆ, 9 ಒಂದೊಂದು ದುರ್ಗಾ ದೇವಿಯ ಒಂದು ರೂಪ ಅಂತ ಅನ್ಕೊಂಡು ದುರ್ಗೆ ದೀಪ ಹಚ್ಚುವಂಥದ್ದು. ಈ ಹಣತೆಯಲ್ಲಿ ಆ ದೀಪ ಹಚ್ಚಿದ ಮೇಲೆ ಕೆಲವೊಂದು ಧಾನ್ಯಗಳನ್ನು ಹಾಕುವಂಥದ್ದು. ವಿಶೇಷವಾಗಿ ಆ ಧಾನ್ಯಗಳು ಏನಂತಂದ್ರೆ 4 ಹೆಸರು ಕಾಳುಗಳನ್ನು ಹಾಕ್ಬೋದು, ಮತ್ತು 4 ಕಡಲೆ ಕಾಳು, ಮತ್ತು 4 ಗೋಧಿಯ ಕಾಳು.
ಗುರೂಜಿ, ಇದು ನೀವು ಹೇಳ್ತಾ ಇದ್ರಿ ಏನು ಕಾಳುಗಳು, ಯಾವ ಕಾಳುಗಳನ್ನ ಹಾಕ್ಬೋದು. ನೀವು ತಿಳಿಸಿದಂತಹ 3 ಕಾಳುಗಳಲ್ಲಿ ನಾವು 3 ಕಾಳನ್ನ ಬಳಸ್ಬೇಕಾ ಅಥವಾ 3ರಲ್ಲಿ ಯಾವ್ದಾದ್ರು ಒಂದು ಕಾಳನ್ನ ಹಾಕೋಬಹುದಾ?
ನೋಡಿ, ತುಂಬಾ ವಿಶೇಷವಾಗಿ ಮೀನರಾಶಿಯವರ ವಿಚಾರವಾಗಿ ನಾನು ಹೇಳದೆ 3 ಕಾಳುಗಳು ಏನು ವಿಶೇಷತೆ ಅಂದ್ರೆ 3 ಗ್ರಹಗಳ ವಿಚಾರ. ಒಂದು ಬುಧ ಆಗಿರ್ಬೋದು, ಒಂದು ಗುರು ಆಗಿರ್ಬೋದು, ಒಂದು ರವಿ ಆಗಿರ್ಬೋದು. ನಾವಾಗ್ಲೇ ತಿಳಿಸ್ದಂಗೆ 3 ಗ್ರಹಕ್ಕೆ ಸಂಬಂಧಪಟ್ಟಂತದ್ದು ಒಂದು ಕಡಲೆಕಾಳು, ಇನ್ನೊಂದು ಗೋಧಿ ಕಾಳು, ಮತ್ತೆ ಇನ್ನೊಂದು ಹೆಸರು ಕಾಳು. ಈ 3 ಗ್ರಹಕ್ಕೆ ಸಂಬಂಧಪಟ್ಟಿರೋದ್ರಿಂದ 3 ಗ್ರಹಕ್ಕೆ ಈ ಒಂದು 4 4 ಧಾನ್ಯಗಳನ್ನ ಹಾಕುವಂಥದ್ದು. ಈ ಹಣತೆಯಲ್ಲಿ ಹಾಕುವಂಥದ್ದು ನವದುರ್ಗೆಯರ ಪ್ರಾರ್ಥನೆ. ವಿಶೇಷವಾಗಿ ನವದುರ್ಗೆಯರಿಗೆ ನವದುರ್ಗಾ ಮಂತ್ರ ಸ್ತೋತ್ರ ಬರುತ್ತೆ. ನವದುರ್ಗಾ ಸ್ತೋತ್ರ ಅಂತಂದ್ರೆ ಎಲ್ಲಿ ನಾವು ನಮ್ಮ ಒಂದು ನಾಡ ಹಬ್ಬ ಇದರಲ್ಲಿ ಇರುವಂತದ್ದು ದುರ್ಗಾ ನವರಾತ್ರಿ ಸಮಯದಲ್ಲಿ ಹೇಳುವಂತ ದುರ್ಗಾ ಮಂತ್ರ. ಸೊ ಅಷ್ಟೊಂದು ಹೇಳಕ್ ಆಗಿಲ್ಲ ಸಾರ್ವಜನಿಕವಾಗಿ. ಅಂದ್ರೆ ಸಿಂಪಲ್ ಆಗಿ ಓಂ ರೀಂ ದುಮ್ ದುರ್ಗೇ ನಮಃ ಅಂತ 108 ಬಾರಿ ಆ ದೀಪ ಅಂಟಿಸಿದ ನಂತರ ಇವರು ಒಂದು ಜಪ ಮಾಡುವಂಥದ್ದು. ಭಕ್ತಿಯಿಂದ ದೇವಿಯ ಜಪ ಮಾಡಿದ್ರೆ ನಮ್ಮ ಒಂದು ಶಾಸ್ತ್ರದಲ್ಲಿ ಹೇಳ್ದಂಗೆ ನಮ್ಗೆ ಒಂದು ಹೇಳ್ತಾರೆ ಶಾಸ್ತ್ರದಲ್ಲಿ, ದೀಪ ಉರಿದ್ರೆ ಪಾಪ ಉರಿಯುತ್ತೆ ಅಂತ. ಸೊ ಆ ವಿಚಾರದಲ್ಲಿ ಏನಾಗುತ್ತೆ ಅಂದ್ರೆ ಅವರ ಪಾಪ ಕರ್ಮಗಳೆಲ್ಲ ಕಮ್ಮಿ ಆಗುತ್ತೆ. ಅಂದ್ರೆ ಅವ್ರಿಗಿರುವಂತ ನೆಗೆಟಿವ್ ಇಂಪ್ಯಾಕ್ಟ್ಸ್ ಮತ್ತೆ ಅವ್ರಿಗಿರುವಂತ ಏನು ತಂತ್ರಗಳು, ಆಮೇಲೆ ದೃಷ್ಟಿದೋಷ ಆಗಿರ್ಬೋದು, ಮತ್ತೆ ಮಾಟ ಮಂತ್ರ ವಿಚಾರದಲ್ಲಿ. ಸೊ ಈ ಒಂದು ವಿಚಾರ ವಾರದಲ್ಲಿ 3 ದಿನ ಮಾಡ್ಬೇಕಮ್ಮ ಇದು. ಅಂದ್ರೆ ನಮ್ಗೆ ಕರೆಕ್ಟ್ ಆಗಿ ವೀಕ್ಲಿ 3 ಡೇಸ್ ಅಂತಂದ್ರೆ ಇದನ್ನ ಇಂಟು 4 ಅಂದ್ರೆ 1 ತಿಂಗಳುಗಳ ಕಾಲ ಮಾಡಿದ್ರೆ ಇದನ್ನ ಮಾಡ್ಬೋದು. ಇನ್ನೂ ಒಂದು ಸಿಂಪಲ್ ಪರಿಹಾರ ಏನು ಇದನ್ನೆಲ್ಲ ಮಾಡಕ್ ಆಗಲ್ಲ ಅಂತಂದ್ರೆ ಕೆಲವೊಂದು ವಿಶೇಷವಾಗಿ ಶಿವನ ದೇವಸ್ಥಾನವಾಗಿರ್ಬೋದು ಅಥವಾ ದುರ್ಗಾದೇವಿಯ ದೇವಸ್ಥಾನದಲ್ಲಿ ಅಮಾವಾಸ್ಯೆಗಳಲ್ಲಿ ವಿಶೇಷ ಹೋಮ ಹವನ ಇತ್ಯಾದಿಗಳನ್ನ ಮಾಡ್ತಾ ಇರ್ತಾರೆ. ಸೊ ಮೀನರಾಶಿಯವರು ಆ ಅಮಾವಾಸ್ಯೆಗಳಲ್ಲಿ ಅಲ್ಲಿ ಒಂದು ಸಂಕಲ್ಪ ಸೇವೆಗಳನ್ನ ಮಾಡಿದ್ರೆ ಅಮಾವಾಸ್ಯೆಗಳಲ್ಲಿ ಇದು ತುಂಬಾ ಶುಭವಾಗುವಂಥದ್ದು. ಈ ಕೆಲವೊಂದು ಏನಾಗುತ್ತೆ, ಕಣ್ಣಿಗೆ ಕಾಣ್ತಾ ಇರುವಂತ ಅಗೋಚರ ದೃಷ್ಟಿ, ಪ್ರೇತ ಬಾಧ ಆಗಿರ್ಬೋದು, ಗೊತ್ತಿರ್ಲಾರ್ದೆ ಒಂದು ಸ್ಮಶಾನ ದಾಟಿರ್ಬೋದು, ಆ ಪ್ರೇತ ದೃಷ್ಟಿ ಇವರಿಗೆ ಇರುವಂತದ್ದು. ಸೊ ಅದಕ್ಕೆ ಇದನ್ನೆಲ್ಲ ಪರಿಹಾರ ಮಾಡ್ಕೊಳ್ಳಲು ಈ ಒಂದು ಹಣತೆಯ ಒಂದು ಪರಿಹಾರ ಮನೆಯಲ್ಲಿ ಮಾಡುವಂಥದ್ದು, ಅಥವಾ ಅಮಾವಾಸ್ಯೆಗಳಲ್ಲಿ ವಿಶೇಷ ದಿನದಂದು ಈ ಪರಿಹಾರ ಮಾಡ್ಕೊಂಡ್ರೆ ದೇವಸ್ಥಾನದಲ್ಲಿ ಎಲ್ಲಿ ಪ್ರತ್ಯಂಗಿರ ಹೋಮ ನಡೆಯುತ್ತೋ ಅಥವಾ ಮಹಾವಿಷ್ಣು ಸುದರ್ಶನ ಹೋಮ ನಡೆಯುತ್ತೋ ಈ ಪರಿಹಾರಗಳನ್ನು ಅಮಾವಾಸ್ಯೆ ದಿನ ಮಾಡ್ಕೊಂಡ್ರೆ ದೇವಸ್ಥಾನದಲ್ಲಿ ಆ ಹೋಮದಲ್ಲಿ ಪಾಲ್ಗೊಳ್ಬೋದು ಅಥವಾ ಹೋಮದಲ್ಲಿ ಸಂಕಲ್ಪ ಸೇವೆ ಮಾಡಿಸ್ಕೊಂಡ್ರೆ ಇದ್ರ ಪರಿಹಾರ ಸಿಗುತ್ತೆ.
ಗುರುಜಿ, ಇದು ಅಮಾವಾಸ್ಯೆ ದಿನ ಹೋಮದಲ್ಲಿ ಪಾಲ್ಗೊಳ್ಳುವಂತದ್ದು ಅದು ಪ್ರತಿ ತಿಂಗಳು ಮಾಡ್ತಾನೆ ಇರ್ಬೇಕಾ ಅಥವಾ ಅದು ಎಷ್ಟು ಬಾರಿ ಮಾಡ್ಬೇಕು ಅಂತ ಹೇಳಿ?
ಮಿನಿಮಮ್ ಆಗಿ ಆ ಹೋಮ ಈಗ ಹಣತೆ ಸೇವೆ ಮನೆಯಲ್ಲಿ ಮಾಡಿದ್ರೆ 9 ಅಂದ್ರೆ ಮಿನಿಮಮ್ ಆಗಿರುವಂತ 4 ವಾರ 1 ತಿಂಗಳುಗಳ ಕಾಲ ಸಾಕು. ಹೋಮ ಮಾಡ್ಬೇಕಂದ್ರೆ ಮಿನಿಮಮ್ 6ರಿಂದ 7 ತಿಂಗಳು, ಅಂದ್ರೆ ಒಂದ್ ಅಮಾವಾಸ್ಯೆ, ಒಂದ್ ತಿಂಗಳಲ್ಲಿ ಒಂದೇ ಅಮಾವಾಸ್ಯೆ ಬರೋದ್ರಿಂದ 6ರಿಂದ 7 ತಿಂಗಳುಗಳ ಕಾಲ ಇದರ ಒಂದು ಪಾಲ್ಗೊಳ್ಳಬೇಕು. ಅಲ್ಲಿಂದ ಅವರ ಒಂದು ಸೈಕಲ್ ಕಂಪ್ಲೀಟ್ ಆಗುತ್ತೆ. ಅವ್ರಿಗಿರುವಂಥ ಮಾಟ ಮಂತ್ರ ದೃಷ್ಟಿದೋಷ ಮೀನರಾಶಿಯವರಿಗೆ ದೂರವಾಗುತ್ತೆ. ತದನಂತರ ಅವರು ಯಾವುದೇ ಒಂದು ನುರಿತ ಜ್ಯೋತಿಷ್ಯರಲ್ಲಿ ಅವರು ಬಂದು ಅವರ ಪ್ರಶ್ನಾಶಾಸ್ತ್ರದ ಪ್ರಕಾರ, ಅವರ ಜಾತಕದ ಪ್ರಕಾರ ಅವರೊಂದು ಪ್ರಶ್ನೆ ಹಾಕಿದಾಗ ಅವರಿಗೆ ವಾಸಿಯಾಗಿದೇನೋ ಇಲ್ಲ, ಮಾಟ ಮಂತ್ರ ಕಮ್ಮಿ ಆಗಿದೇನೋ ಇಲ್ಲ ಅಂತ ಅನ್ನೋದು ಗೊತ್ತಾಗುತ್ತೆ.
ಓಕೆ ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಮೀನರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಟ ಮಂತ್ರ ಅಥವಾ ದೃಷ್ಟಿದೋಷ ಹೇಗೆ ಅದು ಪ್ರಭಾವ ಬೀರುತ್ತೆ, ಯಾವ್ಯಾವ ತರ ಸಮಸ್ಯೆಗಳನ್ನ ತಂದೊಡ್ಡುತ್ತೆ, ಹಾಗೆ ಅದಕ್ಕೆ ಒಂದು ಪರಿಹಾರ ಕ್ರಮಗಳನ್ನ ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಗುರೂಜಿಗಳು ತಿಳಿಸಿರುವಂತಹ ಪರಿಹಾರ ಕ್ರಮಗಳು ತುಂಬಾ ಸುಲಭವಾಗಿದೆ, ಅದನ್ನ ಕೂಡ ಮಾಡ್ಕೊಳ್ಳಿ. ಮೀನರಾಶಿಯವರಿಗೆ ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.